10 ಗಂಟೆ ಆಗ್ಲಕತ್ತದ. ನೀವು ಇಷ್ಟೆಲ್ಲ ತ್ಯಾಗ ಮಾಡಿ ಬಂದು ಕೂತೀರಿ. ಥಂಡಿಗೆ ಅಂಜಿಲ್ಲ, ಕತ್ತಲು ಕಂಜಿಲ್ಲ, ಮತ್ತು ಯಾರ ಬಂದೇವಂದ್ರೆ ಮನೆಗೆ ಕಳವು ಮಾಡ್ಕೊಂಡು ಹೋಗ್ತಾರಂತ ಅಂಜಿಲ್ಲ. ಮತ್ತು ಎಲ್ಲ ಬಿಟ್ಟು ಬಂದು ಕೂತೀರಿ ಅಂದ್ರೆ ನೀವು ಭಾಳ ಗಟ್ಟಿಯಾಗಿ ಕೂತೀರಿ ಅಂದ್ರೆ ಮಡಿವಾಳಪ್ಪ ನಿಮ್ಮ ರಟ್ಟಿ ಗಟ್ಟಿಯಾಗಿ ಹಿಡಿತಾನ. ನೀವು ಇಲ್ಲಿ ಬಂದವರು ಬಂದು ಗಟ್ಟಿ ಕೂತೀರಿ ಅಂದ್ರೆ ಹಂದಿಗನೂರಿನಿಂದ 50 ಕಿಲೋಮೀಟ್ರ್ ದೂರ ಬಂದಾರ ಅವರು, ಕೈನೂರಿನಿಂದ ಬಂದಾರ, ಯಡ್ರಾಮಿಂದ ಬಂದಾರ. ಇದು ಥಂಡಿ ದಿನ, ಅದ್ರಾಗ ಈ ವರ್ಷ ಭಾಳ ಹೆಚ್ಚು ಥಂಡಿ. ವಿಶೇಷವಾಗಿ ಮಡಿವಾಳಪ್ಪನ ವಚನ ಅಂದ್ರೆ ಉಕ್ಕಿನ ಕಡ್ಲಿ ತಿಂದಂಗೆ ಭಾಳ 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 ಗಟ್ಟಿ ಆದಂಥವು. ಅವ್ರ ವಿಚಾರಗಳು ಭಾಳ ಅದ್ಭುತ ಅದಾವ. ಎಲ್ಲ ವಿಷಯಗಳನ್ನು ತುಂಬ್ಯಾನ ಮಡಿವಾಳಪ್ಪ. ಹೆಂಗೆ ಒಂದು ಹಣ್ಣಿನೊಳಗೆ ಎಷ್ಟು ರುಚಿ ತುಂಬಿರ್ತಾನ ಅಷ್ಟು ವಿಚಾರದೊಳಗೆ ಅಷ್ಟು ತುಂಬ್ಯಾನ, ಅಷ್ಟಾವರಣ ತುಂಬ್ಯಾನ, ನೀ ಯಾರು ಅನ್ನೋದು ತುಂಬ್ಯಾನ, ನೀವು ಎಲ್ಲಿಗೆ ಬಂದಿ ಅಂದು ತುಂಬ್ಯಾನ, ನೀವು ಎಲ್ಲಿಗೆ ಹೊಂಟಿ ಅನ್ನೋದು ತುಂಬ್ಯಾನ, ಎಲ್ಲ ತುಂಬಿ ತುಳುಕಿಸಿಬಿಟ್ಟಾನ. ಅದ್ರೊಳಗೆ ಒಂದೊಂದು ನುಡಿಯನ್ನು ಒಂದೊಂದು ಮೆಟ್ಲಾಗಿ ನಿಮ್ಮ ಹಬ್ಕೊಂತ ಹೋಗಂಗೆ ಒಂದು ವಿಚಾರಗಳನ್ನು ತುಂಬ್ಕೊಂಬಂದಾನ. ಲಾಸ್ಟ್ ಅಷ್ಟಾವರಣದ ಆಚಾರ ತರಬಾಡಮೆ ಅಂತ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಏನು ಅಷ್ಟಾವರಣಗಳದಾವಲ್ಲ, ಇವು ಕವಚಗಳು ಮನುಷ್ಯನಿಗೆ. ಕವಚಗಳು ಇವು ಮೈ ಮೇಲೆ ಹಣಿ ಮೇಲೆ ಇದ್ದು ಅಂದ್ರೆ ವಿಭೂತಿ ಹಚ್ಕೊಂಡ್ಗಳೇ ಏ ಶಿವಭಕ್ತಪ್ಪ ಅಂತಾನೆ, ರುದ್ರಾಕ್ಷಿ ನನ್ನ ಏ ಒಬ್ಬ ಸಂತಪ ಶರಣ ಇದ್ದಂಗೆ ಅಂತ. ಅವ್ರವ್ರ ಚಿನ್ನ ಕುಂಕುಮ ಹಚ್ಕೊಂಡ್ರೆ ಒಂದು ಪತಿವ್ರತ ಧರ್ಮ ಪಾಲನೆ ಎಲ್ಲ ಒಂದೊಂದು ಚಿಹ್ನೆಗಳಿದ್ದಂಗೆ. ಲಿಂಗ ಹಾಕೊಂಡ್ರೆ ಇವ ಲಿಂಗ ಪೂಜೆ ಮಾಡುವಂಥ ಶಿವಭಕ್ತಪ್ಪ ಅಂತ. ಇವೆಲ್ಲ ಇವೇನು 8 ಅಂಗಗಳು. ಇವು ನಮಗೆ ಹೆಂಗೆ ಬಾಡಿಗಾರ್ಡ್ ಇದ್ದಂಗೆ ಅವು ಮನುಷ್ಯನಿಗೆ. ಇವು 8 ನಮ್ಮನ್ನು ಕಾಯ್ತಾವಂತ. ಹೆಂಗೆ ಕಾಯ್ತಾವ ಏನ್ರಿ, ಹೆಂಗೆ ಕಾಯ್ತಾವ ನೀವು ಅನ್ಬೋದು. ಒಬ್ಬ ಮನುಷ್ಯ ಸ್ಮಶಾನದಾಗ ಸತ್ನಂತ, ಬಿದ್ದು ಎಡಿ ಬಿದ್ದು ಸತ್ನಂತ. ಒಬ್ಬ ಮನುಷ್ಯ ಸ್ಮಶಾನದಾಗ ಸತ್ತ ಮೂಲಕ ಒಂದು ಕೆಟ್ಟ ಜಾಗದಾಗ ಕೆಟ್ಟ ಸಮಯದಾಗ ಸತ್ರ, ಪುಣ್ಯ ಮಾಡಲಿಲ್ಲ ಅಂದ್ರೆ ಸತ್ರ, ಪಾಪ ಮಾಡಿ ಸತ್ರ ಎಲ್ಲಿಗೆ ಹೋತಾನ ಮನುಷ್ಯ ಅಂತ ಕೇಳಿದ್ರೆ ನೀವೆಲ್ಲ ಅಂತೀರಿ, ಆ ಪಾಪಿಷ್ಟಿತ್ರಿ ಸತ್ತದ, ಅದಕ್ಕೇನು ಚಲೋ ಆಗ್ತದ, ಅದಕ್ಕೆ ಯಮಲೋಕ ವೈದಾನ ಅಂತ ನೀವು ಬಾಯಿಲೆ ಸುಮ್ಮನೆ ಸಹಜ ನಮ್ಮ ಮಾತುಗಳು.
ಸತ್ತ ಒಂದು ನಾಯಿ ಸ್ಮಶಾನದಾಗ ಬಂದು ಹಾಯ್ದು ಹೋಗೋ ಹೊತ್ತಿಗೆ ಹೆಣದ ಬೂದಿ ಮೇಲೆ ಕಾಲಿಟ್ಟಂತ. ಆ ಹೆಣದ ಬೂದಿ ಮೇಲೆ ಕಾಲಿಟ್ಟು ಕತ್ತಲ್ದಾಗ ಸತ್ತವನ ಹಣಿ ಮೇಲೆ ಕಾಲಿಟ್ಟು ಹೋಯ್ತಂತ. ಏನು ಮಾಡ್ತು? ಸತ್ತವನ ಹೆಣಿ ಮೇಲೆ ಕಾಲಿಟ್ಟು ಬೂದಿ ಹೆಣದ ಬೂದಿ ಅದು, ಅದಕ್ಕೆ ಬೂದಿ ಕಾಲ ಹಣಿ ಮೇಲೆ ಇಟ್ಟು ಹೋಯ್ತಂತ. ಯಮಲೋಕದಿಂದ ಬಂದ್ರಂತ ಇವನಿಗೆ ಒಯ್ಲಾಕ, ಇದು ಪಾಪಿ ಸತ್ತದ, ಇದು ಸ್ಮಶಾನದಾಗ ಸತ್ತದ ಒಯ್ಬೇಕಂತ ಬಂದ್ರೆ ಒಂದು ಶ್ರುತಿ ಅದಂತ ಪರಮಾತ್ಮಂದು. ಯಾರೇ ನನ್ನ ಶಿವಭಕ್ತರು ಅಷ್ಟಾವರಣದೊಳಗೆ ಒಂದು ಧಾರಣ ಮಾಡಿದ್ರೆ ಮುಟ್ಟುವ ಅಧಿಕಾರ ಯಮನಿಗಿಲ್ಲ ಅಂತ. ಮುಟ್ಟುವ ಅಧಿಕಾರ ಯಮನಿಗಿಲ್ಲ. ಯಮ ಅಂದ್ರೆ ಪಾಪಿಗಳನ್ನು ಒಯ್ಯವ. ಅದು ವಿಭೂತಿ ನೋಡಿ ಅವು ಅದೇನು ಯಮಲೋಕದಿಂದ ಬಂದಿದ್ರಲ್ಲ ಹೊಳ್ಳಿ ಹೋಗಿಬಿಟ್ರಂತ. ಶಿವದೂತರು ಬಂದ್ರಂತ ಆ ಹಣಿ ಮೇಲೆ ವಿಭೂತಿ ಹಚ್ಚಿದ್ದಕ್ಕಾಗಿ. ಅಷ್ಟು ಒಬ್ಬ ಪಾಪಿ ಬರೀ ವಿಭೂತಿ ಹಚ್ಕೊಂಡು ಸ್ಮಶಾನದಾಗ ಸತ್ತು ಹೆಣದ ಮೇಲೆ ವಿಭೂತಿ ಹಚ್ಚಿದ್ರೆ ಯಮಲೋಕ ಬಿಟ್ಟು ಶಿವಲೋಕದವ್ರು ಬಂದಾರಂದ್ರೆ ನಾವು ಇಷ್ಟೆಲ್ಲ ಮಾಡ್ತೀವಿ ಅಂದ್ಮಳಕ ನಮ್ಮಲ್ಲಿ 8 ಆವರಣಗಳಿದ್ರೆ ಯಾರು ಬರ್ತಾರೆ ನಮಗೆ? ಪಾಪನೂ ದೂರ ಹೋಗ್ತದ, ಪಾಪನೂ ದೂರ ಹೋಗ್ತದ, ದುಷ್ಟ ಗುಣಗಳು ದೂರ ಹೋಗ್ತಾವ. ಅದಕ್ಕೆ ಮಡಿವಾಳಪ್ಪಂದ ಬೂದಿಯ ಧರಿಸಿದರೆ ಭವರೋಗ ಹೋಗುವುದು, ಬೂದಿಕ್ಕಿಂತಲೂ ಯಾವುದು ಹೊಚ್ಚಿನ ವಸ್ತು ಅಂತ ಪದ್ಯ ಬರೆದಾರು ಮಡಿವಾಳಪ್ಪನವರು. ಹಂಗೆ ಅಷ್ಟಾವರಣಗಳು ಮನುಷ್ಯನಿಗೆ ಅವಶ್ಯಕತೆ ಅದ. ನಮ್ಮ ಲಾಸ್ಟ್ ಶಾಸ್ತ್ರಗಳು ಹೇಳಿದ್ರಲ್ಲ, ನಿಮಗೇನು ಬಂಗಾರ ಬೆಳ್ಳಿ ವಸ್ತು ಒಡವೆ ಅಧಿಕಾರ ಯಾವುದು ಬರಂಗಿಲ್ಲ, ನಿಮ್ಮ ಜೊತೆಗೆ ಬರದೆ ಏನು ಹುಡುಕಾಡ್ತಾರ ಸತ್ತು ಮೊಳಕ ಅಂದ್ರೆ, ಏ ಲಿಂಗ ಅದನ್ನು ನೋಡುವ ಕೊಳ್ಳಾಗ ಲಿಂಗ ಪೂಜೆ ಮಾಡಿ ರಟ್ಟೆ ಕಟ್ಟಿ ಒಳಗೆ ಒಯ್ದಿಟ್ಟು ಮಂಗಳಾರತಿ ಮಾಡಿ ಪೂಜೆ ಮಾಡಿ ಮುಚ್ಚಿಬಿಡ್ತಾರೆ. ಮತ್ತು ಅದೇ ಬಂಗಾರ ಇತ್ತಂದ್ರೆ, ಬೆಲೆ ಬಾಳೋ ವಸ್ತು ಇತ್ತಂದ್ರೆ ತಕ್ಕೊಂಬಿಡ್ತಾರೆ. ಹಂಗೆ ಮನುಷ್ಯನಿಗೆ ಅದಕ್ಕೆ ಈ ಅಷ್ಟಾವರಣ ಅನ್ನೋದು ಇದು ಇದು ಹೇಳಕ್ಕೆ ಬರಂಗಿಲ್ಲ ಅದು ಅಂತ. ಅದು ಮನುಷ್ಯನಿಗೆ ಅದು ಕವಚ ಇದ್ದಂಗೆ ಅಂತ ಮಡಿವಾಳಪ್ಪನವ್ರು ಹೇಳಿದರು. ಭಾಳ ಚಂದ ಪಲ್ಲವಿಯನ್ನು ಬಿಡಿಸ್ಕೊಂತ ಬಂದಾರ, ನಾನೇನು ಹೇಳಂಗಿಲ್ಲ. ಭಾಳಷ್ಟು ಸಮಯ ಆಗ್ಯದ. ಹಂದಿನೂರು ಭಕ್ತರು ಬಂದಾರ. ನಮಗೆ ಜಾತ್ರೆಗೆ ಅಲ್ದದ ದುಡಿದು ಅವ್ರು ದುಡೇ ದುಡಿತಾರ, ಯಾವಾರ ಬಂದು ಲಾಭ ಹೊಡ್ಕೊಂಡು ಹೋಗ್ತಾನ. ಮಾಂತೇಶನಂತ ಇವರು ಶಾಸ್ತ್ರಿಗಳು, ಹಾಸ್ಯ ಕಲಾವಿದರು. ಅಲ್ಲಿ ಇವರೆಲ್ಲ ಒಂದು 3 ದಿನ ದುಡಿತಾರ, ಬಂದವ್ರಿಗೆ ಉಣಿಸ್ತಾರ, ತಿನ್ನಿಸ್ತಾರ, ಹೈರಾಣ ಆಗ್ತಾರೆ, ಎಲ್ಲ ಮಾಡ್ತಾರೆ. ಯಾವನೋ ಬಂದು ಕುರ್ಚಿ ಮೇಲೆ ಕೂತು ಶಾಲ್ ಹೊಚ್ಕೊಂಡು ಹೋಗಿಬಿಡ್ತಾನ.
ಇವ್ರು ನೆನಪಿರಂಗಿಲ್ಲ. ಅದಕ್ಕೆ ನಾವೇನಂದು ಒಂದೊಂದು ಸಂದರ್ಭದಾಗ ಅವ್ರಿಗೆ ಕರೆಸಿ ಪಾಪ ಹೈರಾಣದವರು ಹಂದಿಗನೂರವರು ನಾವು ಹೋದಗಳನ್ನೇ ತಮ್ಮ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಹೆಂಗೆ ಜಂಗಮರಿಗೆ ಪಾಲನೆ ಮಾಡ್ಕೊಂಡಿರ್ತಾರೆ, ಹಂಗೆ ಗುರುವಿಗೆ ಅವ್ರು ಎಷ್ಟು ಪ್ರೀತಿಯಿಂದ ಕಾಣ್ತಾರೆ. ಅವರಿಗೆಲ್ಲ ನಾವು ಏನಪ್ಪ ನಮಗೇನು ಕೊಡ್ಲಕ್ಕಾಗ್ತದ, ನಾವೊಂದು ಆಶೀರ್ವಾದ ಕೊಡೋದೇ ಒಂದು ದೊಡ್ಡದು ಅಷ್ಟೇ, ಮತ್ತೇನು ಹೆಚ್ಚಿಗೆ ಕೊಡೋಕ್ಕಾಗಲ್ಲ. ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡಿಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಹಿರಿಯರು, ನಾವು ಯಾರಿಗೆ ಒಬ್ಬರು ಹೆಸರು ಹೇಳೋಕ್ಕಾಗಲ್ಲ, ಎಲ್ಲರ ಹೆಸರು ಇದ್ರೊಳಗೆ ಬಂತು. ಹಂದಿಗನೂರು ಭಕ್ತರು ಮತ್ತು ಯತ್ನಾಳ, ಹಂಚಿನಾಳ, ಶಕಾಪುರ, ಮಾಣಸುಣಿಗೆ ಭಾಳ ಸೇವೆ ಮಾಡ್ತೀರಿ ನೀವೆಲ್ಲ ಬಂದು. ಸುತ್ತಿನ ಹಳ್ಳಿಯವ್ರಿಗೆ ಹೆಸರು ಹಾಕಿ ಅವ್ರಿಗೆ ಕರೆಸಿ ಇಲ್ಲಿ ವೇದಿಕೆ ಮೇಲೆ ಕುಂದರ್ಸಿ ಸನ್ಮಾನ ಮಾಡಿ. ಆ ಜಾತ್ರೆ ಒಳಗೆ ಆಗಂಗಿಲ್ಲ, ಅವು ಹೋರಿಗಡ್ಡೆಗಳು ಬೇರೆ ಬಂದಿರ್ತಾವೆ. ಅವು ಹೋರಿಗಡ್ಡೆಗಳು ಕಟ್ಟಿ ಮೇಯಿಸೋದು ಕರಿ ಹರಿಯೋದು ಅವಕ್ಕೆ ಅವು ಕರ್ಕೊಂಬಂದು ಮಾಡೋದು ಕೆಲಸ. ಯಾಕಂದ್ರೆ ಅವ್ರ ಬಲ್ಲಿ ಎಲ್ಲ ಇರ್ತದೆ. ನಾವು ಮತ್ತು ಯಾರ ಬಲ್ಲಾರ ಏನೂ ಇಲ್ದವ್ರ ಬಲ್ಲಿ ಹೋದ್ರೆ ಏನು ಸಿಗ್ತದೆ? ಅವ್ರ ಬಲ್ಲಿ ಇಸ್ಕೋಬೇಕು ನಾವು. ಇವತ್ತು ನಮ್ಮ ಮೊನ್ನೆ MLA ಮನೆಗೆ ಹೋಗಿದ್ದೆ, ಬೆಳಗ್ಗೆ 9 ಗಂಟೆಗೆ ಇದ್ದೆ ನಾನು. ಹೋಗಿ ಸುಮ್ಮನೆ ಕುಂದ್ರಲ್ಲ ನಾನು. ಏನಪ್ಪ ನಮಗೊಂದು ಲೈಟ್ ಇಲ್ಲ ಕೊಡೋ ಮರ ಅಂದಿನ. ಆಯ್ತ್ರಪ್ಪ ನಾಳೆಗೆ ಏ ಪಿ ಕರ್ದ, ಏ ಬರೋ ಆ ಮುತ್ತೇರ ಲೈಟ್ ಇಲ್ಲ ಅಂತ ನಾಳೆಗೆ ಹಾಕಿ ಹೋಗೇನು. ಮತ್ತು ನಾವು ಬಂದು ಬಡ ಬಡ ಒಂದು 3 ಲಕ್ಷ ರೂಪಾಯಿ ಲೈಟ್ ಹಾಕ್ಯ ನೋಡಿ ಹಿಂದೆ. ಇವತ್ತೇ ಹೈಮಸ್ ತಂದು ಹಾಕ್ಯ ನಾವು, ತಂದು ನಡೆಸಿ ಇವತ್ತೇ ತಂದು ಇವತ್ತು ನಡೆಸಿ ಲೈಟ್ ಕರೆಕ್ಷನ್ ಕೊಟ್ಟು ಹೋಗಿಬಿಟ್ರು. ನಿನ್ನ ಬೆಳಗಾವಿಗೆ ಹೋಗಿ ನಾ ಇದ್ದಿದ್ದಿಲ್ಲ ಇಲ್ಲಿ. MLA Saheb phone ಮಾಡ್ದೆ ರಾತ್ರಿ 10ಕ್ಕೆ, ಯಪ್ಪ ನಾಳೆಗೆ ನೀವು ಬೆಳಗಾವಿಗೆ ಬರ್ಬೇಕಂದ. ಎಲ್ಲೋ ಮರ ನಮ್ಮ ಜಾತ್ರೆ ಕಾರ್ಯಕ್ರಮದ ನಾನು ಎಲ್ಲ ವ್ಯವಸ್ಥೆ ಮಾಡ್ಬೇಕಂದು. ಇಲ್ಲರಿಯಪ್ಪ ಅರ್ಜೆಂಟ್ ಬರ್ಬೇಕು. ಅವನಿಗೊಂದು ಟಕ್ ಟಕ್ ಅದ, ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಮಾಡೇಬೇಕಂತ ಹೇಳಿ ಅವನಿಗೆ ಚಾಲೆಂಜ್ ಮಾಡೀನಿ ನಾನು. ಅದು ಹೆಂಗದ ಅಂದ್ರೆ ಅದು ಸಣ್ಣ ಕೆಲಸ ಇಲ್ಲ, ಅದು ಭಾಳ ದೊಡ್ಡ ಕೆಲಸ ಅದ. ವರ್ಷಿಗೆ ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಸರ್ಕಾರ ಜಾರಿಗೆ ಮಾಡ್ತು ಅಂದ್ರೆ 10 ಕೋಟಿ ಕೊಡ್ಬೇಕು ವರ್ಷಿಗೆ, 5 ಕೋಟಿ ಕೊಡಬೇಕು ಬಜೆಟ್ನ್ಯಾಗ. ಅಂಥ ಕೆಲಸದ. ಅದಕ್ಕೆ ಗಂಟು ಬಿದ್ದು ನಾವು ಅದು ಮಾಡೇಬೇಕು ಅಂದ್ರೆ ಸಂಶೋಧನಾ ಕೇಂದ್ರ ಅಂದ್ರೆ ನಿಮಗೆ ಲಾಭ ಇಲ್ಲ, ನಿಮ್ಮ ಮಕ್ಕಳಿಗೆ ಲಾಭ ಅದದು. ಯಾಕಂತ ಕೇಳಿದರೆ ಇಡೀ ಕರ್ನಾಟಕದ ಎಷ್ಟು ಮಂದಿ ಸಂತರರ ಅದರ ಅಧ್ಯಯನ ಇಲ್ಲಿ ಈ ಮಡಿವಾಳಪ್ಪನ ಅಧ್ಯಯನ ಪೀಠದೊಳಗೆ ನಡೀತದೆ. ಅವನು ಈ ಹೆಂಗೆ ಮಡಿವಾಳಪ್ಪನವ್ರ ವಚನಗಳೇನು, ಅದರ ಸಾರಾಂಶ ಏನು, ಅವ್ರು ಹೆಂಗೆ ಬರೆದ್ರು, ಮನುಷ್ಯ ಮನುಕುಲಕ್ಕೆ ಏನು ಉದ್ಧಾರ ಮಾಡಿದರು, ಅವ್ರ ಸಂದೇಶ ಏನು, ಜಗತ್ತಕ್ಕೆ ಏನು ಸಂದೇಶ ಕೊಟ್ಟರು, ಅದ್ರ ಬಗ್ಗೆ ಇಡೀ ಕುಲಂಕುಷ ಅದನ್ನು ಅಧ್ಯಯನ ಮಾಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಬಂದು, ಸಂಶೋಧಕರು ಬಂದು, ವಿಚಾರವಾದಿಗಳು ಬಂದು ನೋಡ್ತಾರೆ. ಅದನ್ನು ಒಂದು ಸರಿಯಾಗಿ ವ್ಯವಸ್ಥಿತವಾಗಿ ಸರ್ಕಾರ ಒಂದು 10 ಕೋಟಿ ಕೊಟ್ಟು ಬಿಲ್ಡಿಂಗ್ ಕಟ್ತದೆ. ಅಲ್ಲಿ ಒಬ್ಬ ಅಧಿಕಾರಿ ಇರ್ತಾನೆ, ಅದ್ರ ಎಲ್ಲ ವ್ಯವಸ್ಥೆ ಮಾಡೋರು ಇರ್ತಾರೆ. ಬಂದು ಬಂದು ಅದು ಕೆಲಸ ವ್ಯವಸ್ಥೆ ನಡೀತದೆ, ಅದು ಅವಾಗ ಗೊತ್ತಾಗ್ತದೆ. ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ನಡೆದೀವಿ, ಮಾಡಾಕತ್ತೀವಿ ಅಂತ ಭಾವಿಸ್ಕೊಂಡು ಈ ಮಠಕ್ಕೆ ಇನ್ನೂ ಭಾಳ ಕೆಲಸ ಅದ, ಭಾಳ ದೊಡ್ಡ ಕೆಲಸ ಅದ. ಅದನ್ನು ಮಾಡುವಂಥ ವಿಚಾರವನ್ನು ನಾವು ಮುಂದಿಟ್ಕೊಂಡು ಹೊಂಟಿದ್ದೀವಿ ಅಂತ ಭಾವಿಸ್ಕೊಂಡು ಪ್ರವಚನ ಕಾರ್ಯಕ್ರಮ ಮಂಗಲಾಗ್ತದೆ. ನಾಳೆ ಇನ್ನು ರವಿವಾರ ಮುಂಜಾನೆ ದೀಕ್ಷಾ ಕಾರ್ಯಕ್ರಮದ, ಬಡ ಜಂಗಮರಿಗೆ ಅಯ್ಯಾಚಾರ ಕಾರ್ಯಕ್ರಮದ, ಮಡಿವಾಳಪ್ಪನವ್ರ ಮಹಾಪೂಜೆ ಅದ, ಅವತ್ತು ರುದ್ರಾಭಿಷೇಕ ಪೂಜೆ ಅದ, ಸಹಸ್ರ ಬಿಲ್ವಾರ್ಚನೆ ಅದ, ಮತ್ತು ಮರುದಿನ ಪೂಜೆ ಅದ, ಅಗ್ಗಿ ತುಳಿಯೋದದ, ಪುರವಂತರ ಆಡೋದದ, ಎಲ್ಲ ದೊಡ್ಡ ಕಾರ್ಯಕ್ರಮಗಳು. ಕಾಂಡಿನ ದಿನ ಧರ್ಮಸಭೆ ಅದ, ದೊಡ್ಡ ದೊಡ್ಡ ಮಂತ್ರಿಗಳು ಬರ್ತಾರೆ, MLA ಅವರು ಬರ್ತಾರೆ, ಮತ್ತು ಕವಿಗಳು ಬರ್ತಾರೆ, ಸಾಹಿತಿಗಳು ಬರ್ತಾರೆ, ಸಂಗೀತಗಾರರು ಬರ್ತಾರೆ. ಈ ಅವಕಾಶವನ್ನು ಕಳ್ಕೊಬೇಡ್ರಿ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೀವೆಲ್ಲ ಆಶೀರ್ವಾದ ತೊಗೊಂಡ್ರಿ ಅಂತ ಭಾವಿಸ್ಕೊಂಡು, ಮಡಿವಾಳಪ್ಪನ ಜಾತ್ರೆಗೆ ನಾವು ಅವಾಗ ಸಣ್ಣವರಿದ್ದಾಗ ನೋಡ್ತಿದ್ದೆವು. ಹಿರೇಮ್ ಗುತ್ತೇನ ಕೂಡ ಹೋದ್ರೆ ಹಂದಿಗನೂರು ಭಕ್ತರು ಗಾಡಿ ಮೇಲೆ ಕೂತ್ಕೊಂಡು ಬರ್ತಿದ್ರು. ನಡ್ಕೊಂಡು ಬಂದಾರ ಮಡಿವಾಳಪ್ಪಗೆ ಕುಂಬಳಕಾಯಿ, ಹಿಟ್ಟ, ಜ್ವಾಳ, ಖಾರಪುಡಿ, ಮಸಾಲೆ. ಮಡಿವಾಳ ಹಿರೇಮುತ್ತಿ ಹೇಳಿ ಬರವ, ನೀವೇ ತರೋರ್ ಮಕ್ಕಳೇ ಮಸಾಲೆ ಅದೆಲ್ಲ ಕುಟ್ಕೊಂಡು, ನಮ್ಮಲ್ಲಿ ಯಾರು ಕುಟ್ಟೋರಿಲ್ಲ. ಬಂದು ಇಲ್ಲಿ ಮತ್ತೇನು ಮಾಡ್ಬೇಕು, ಬಂದು ಈ ಮಠ ಸ್ವಚ್ಛ ಮಾಡಬೇಕು, ನೀರು ತಂದು ಹಾಕಬೇಕು. ಈ ತಂದು ನೀರು ಕುಡಿಲಿಕ್ಕೆ ನಿಮ್ಗೆ ಒಲ್ಲೆ ಆಗ್ಯದ, ಅವ್ರು ಹೊತ್ಕೊಂಬಂದು ಕುಡಿಬೇಕು, ಕುಡಿಸ್ಬೇಕು. ಮಠದಾಗ ಇಲ್ಲಿ ಹಳದಂದು ಗುಂಡ ಹೊಡೆದು ತರಬೇಕು. ಅಷ್ಟು ವ್ಯವಸ್ಥೆ ಮಾಡಿರ್ತಕ್ಕಂಥ ಪುಣ್ಯ ಹಂದಿನೂರವ್ರದ್ದು ಇವತ್ತು ಸ್ಮರಿಸ್ತಾರೆ. ಎಲ್ಲ ಯಾವ್ರಿಗಾರ ಹೋದ್ರೆ, ಯಪ್ಪ ಹಂದಿನೂರವ್ರು ಭಾಳ ವ್ಯವಸ್ಥೆ ಮಾಡ್ತಾರೆ ರೀ. ಇಲ್ಲಿವರೆಗೆ ಬಜ್ಜಿ ಪಲ್ಯ ಮಾಡೋರು ಅವರೇ. ಇದ್ರೊಳಗೆ ಒಂದಿಷ್ಟು ಮಂದಿ ವರಿವಿಯವರು, ಇಲ್ಲೆಲ್ಲ ಸುತ್ತಿನಹಳ್ಳಿ ಮಂದಿ ಒಬ್ರು ಇಬ್ಬರು ಕೂಡ್ತಾರೆ, ಅವ್ರು ಕೂಡ ಕೈಗೂಡಿಸಿ ಭಾಳ ಅದ್ಭುತವಾದಂಥ ಜಾತ್ರೆಯನ್ನು ಮಾಡುವದಕ್ಕೆ ಇಷ್ಟೆಲ್ಲ ನಾವು ಸಣ್ಣವರಿದ್ದಾಗ ನೋಡೀವಿ, ಅವ್ರು ಎಷ್ಟು ಕಷ್ಟಪಟ್ಟಾರ. ಆದರೂ ಈಗ ಭಾರನೇ ಕಡಿಮೆ ಆಗ್ಯದ ಕಷ್ಟ. ನೀರು ಹೊರಬೇಕು, ಮಠ ಸ್ವಚ್ಛ ಮಾಡಬೇಕು, ಮಠ ಸಾರಿಸ್ಬೇಕು, ಬಂದು ಒಂದು ಸ್ವಲ್ಪ ಏನಾರು ಇತ್ತು ಅಂದ್ರೆ ಕಸ ಹೊಡೆದು ಸ್ವಚ್ಛ ಮಾಡಬೇಕು. ಅಷ್ಟು ಕಷ್ಟದ ದಿನಗಳನ್ನು ಗಳದು ಈ ಮಠದ ಅಸ್ತಿತ್ವವನ್ನು ಬೆಳೆಸಿರ್ತಕ್ಕಂಥವ್ರು ಹಂದಿಗನೂರು ಭಕ್ತರು, ಕೋರವಾರ ಭಕ್ತರು, ಆ ಕಡೆ ಭಾಗದ ಭಕ್ತರು, ಸಿಂದಗಿ ತಾಲೂಕಿನ ಭಕ್ತರು ಮಡಿವಾಳಪ್ಪ ಮೇಲೆ ಅಪಾರವಾದಂಥ ಪ್ರೀತಿ ಅದ. ಅಪಾರವಾದಂಥ ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಎಲ್ಲ ಉಳಿಸ್ಕೊಂಡು ಬೆಳೆಸಕೊಂಡು ಬಂದಿರತಕ್ಕಂಥ ಬಿಜಾಪುರ ಜಿಲ್ಲೆಯವರು ನಮ್ಮ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಮಠಕ್ಕೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರು ಮರಿಲಕ್ಕೆ ನಮಗೆ ಎಂದೂ ಆಗಂಗಿಲ್ಲ. ಈ ಮಠ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೂ ಈ ಹಂದಿಗನೂರು ಭಕ್ತರು ಇಲ್ಲೊಂದು ಏನಾರ ಒಂದು ಇದ್ದೇ ಇರ್ತದ ಅಂತ ಭಾವಿಸ್ಕೊಂಡು ಎಲ್ಲ ಹಂದಿಗನೂರು ಭಕ್ತರು, ಎಲ್ಲ ಸುತ್ತಿನಳ್ಳಿ ಭಕ್ತರು ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡು, ನಮ್ಮ ಸಂಚಾಲಕರು ಸರ್ ಅವರು, ಬಸು ಮಾಸ್ಟ್ರು ಮತ್ತು ಚಿದಾನಂದ, ನಮ್ಮ ಅನೇಕ ಎಲ್ಲರೂ ಯುವಕರು ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಹುಡುಗರು, ನಮ್ಮ ಊರು ಹುಡುಗರು ಯಾಕೋ ಇನ್ನೂ ಕೆಲ್ಸಕ್ಕೆ ಬಂದಿಲ್ಲ. ಮಠದ ಕೆಲಸ ಭಾಳವ, ಪತ್ರಿಕೆ ಹಂಚೋದು, ಹಚ್ಚೋದು, ಇನ್ನೂ ಅನೇಕ ಕೆಲಸಗಳದಾವ. ಅವ್ರಿಗೆ ಯಾಕೋ ಏನೋ ಅದು ಪುಣ್ಯ ಇಲ್ಲ ಅಂತ ಭಾವಿಸ್ಕೋತೀವಿ ನಾವು. ಮಡಿವಾಳಪ್ಪನ ಶಿಷ್ಯರು ಈ ಊರಾಗ ಒಬ್ಬರು ಆಗಿಲ್ಲ ನೋಡ್ರಿ, ಹೆಂಗೆ ಇತಿಹಾಸ ನೋಡ್ರಿ. ಮಡಿವಾಳಪ್ಪನ ಭಕ್ತರಾಗ್ಯಾರ, ಶಿಷ್ಯರಾಗಿಲ್ಲ. ಮಡಿವಾಳಪ್ಪನ ಶಿಷ್ಯರಾಗ್ಬೇಕಾದ್ರೆ ಭಾಳ ದೊಡ್ಡದದು. MLA ಆಗ್ಯಾರ, ಮಂತ್ರಿ ಆಗಿಲ್ಲ.
MLAಕ್ಕೆ ಎಷ್ಟು ಬೆಲೆ ಇರ್ತದೆ, ಮಂತ್ರಿಗೆ ಎಷ್ಟು ಬೆಲೆ ಇರ್ತದೆ? ಮಂತ್ರಿ ಆಗ್ಬೇಕಲ್ಲ. ಮಡಿವಾಳಪ್ಪನ ಮಠದ ಭಕ್ತರಾಗ್ಯಾರ, ಶಿಷ್ಯರಾಗಿಲ್ಲ. ಶಿಷ್ಯರು ಯಾರಾಗ್ಯಾರ ಅಂದ್ರೆ ಈ ಮಠದ ಪರಂಪರೆಯೊಳಗೆ ಗೌಡಪ್ಪ ಸಾಧು, ಭೀಮರಾಯ ಸಾಧು, ಕಡ್ಲೆವಾಡ ಸಿದ್ದಪ್ಪ, ರಾಮಪ್ಪ, ಎಷ್ಟು ಮಂದಿ ಇವರು ಶಿಷ್ಯರು, ಎಷ್ಟು ಮಂದಿ, ಅರಳಗುಂಡಿಗೆ ಮಲ್ಲನಗೌಡ, ಭಾಗಮಗೌಡತಿ, ಅನೇಕ ಶಿಷ್ಯರು ಇದ್ರೊಳಗೊಂಡಿರ್ತಾರೆ. ನಮ್ಮ ಊರವ್ರದ್ದು ಇತಿಹಾಸ ಇಲ್ಲ ಈ ಊರೊಳಗೆ. ಕಡ್ಕೊಳದವ್ರದ್ದು ಮಡಿವಾಳಪ್ಪನ ಶಿಷ್ಯರಲ್ಲ. ಮಲ್ಲನಗೌಡ ಅನ್ನುವಂಥವ್ರು ಈ ಊರಿನವರು, ಈ ಊರಿನ ಹಿರಿಯ ರೈತರು ಮತ್ತು ಅನೇಕ ಶಿಷ್ಯರು. ಇವರಿಗೆ ಮಡಿವಾಳಪ್ಪನವ್ರು ಸಹಕಾರ ಮಾಡ್ಯಾರ, ಅವರಿಗೆ ಇಲ್ಲಿ ನೆಲೆ ನಿಲ್ಲಕ್ಕೆ ಅವರಿಗೆ ಸಹಕಾರ ಮಾಡ್ಯಾರ, ಮಠ ಕಟ್ಲಕ್ಕೆ ಸಹಕಾರ ಮಾಡ್ಯಾರ. ಆದ್ರೆ ಶಿಷ್ಯರಾಗಿಲ್ಲ, ಇತಿಹಾಸ ಇಲ್ಲ ಅದ್ರೊಳಗೆ. ಮಡಿವಾಳಪ್ಪನ ಶಿಷ್ಯರು ಇತಿಹಾಸದೊಳಗಿಲ್ಲ. ಇತಿಹಾಸ ಆಗಬೇಕು. ಈಗ ಭಾಳಷ್ಟು ಮಂದಿ ಶಿಷ್ಯರಾಗ್ಯಾರ. ಈಗ ನೂರಾರು ಮಂದಿ ನಮ್ಮೂರಾಗ ಆಗ್ಯಾರ. ದಿನ ಒಂದು ಭಜನೆ ಇರ್ತಾವೆ ನಮ್ಮೂರಾಗ. ಸತ್ತವ್ರದ್ದು ದಿನ ಒಂದು ಪುಣ್ಯತಿಥಿ ನಮ್ಮೂರಾಗ, ಬೆಳಗಿನ ಭಜನ. ನಮ್ಮೂರಾಗ ಒಂದು ಸಂಸ್ಕೃತಿ ಹೆಂಗದಂದ್ರೆ, ಆ ಊರಾಗ ಮನ್ಯಾಗ ಒಬ್ಬರು ಪುಣ್ಯಾತ್ಮ ತೀರ್ಕೊಂಡ ಅಂದ್ರೆ, ದೀಕ್ಷಾ ತೊಗೊಂಡು ತೀರ್ಕೊಂಡ ಅಂದ್ರೆ ಅವ್ರ ಮಠಕ್ಕೆ ಬಂದು ಮಠಕ್ಕೆ ಪಡಿ ಕೊಟ್ಟು ಪ್ರಸಾದ ಮಾಡಿಸಿ, ಇಲ್ಲಿದ ಸ್ವಾಮಿಗಳು ಜಂಗಮೂರು ಹುಡುಗರಿಗೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ, ಮನ್ಯಾಗ ಪೂಜೆ ಮಾಡಿಸಿ, ಪಾದ ಪೂಜೆ ಮಾಡಿ ಭಜನೆ ಚಾಲು ಮಾಡ್ತಾರೆ. ಬೆಳಗನ ಭಜನೆ ಮಾಡ್ತಾರೆ. ಮಂಗಳಾರತಿ ಮಾಡಿ ಮುಂಜಾನೆ ಅವ್ರ ಗುರುಗಳಿಗೆ ದಕ್ಷಿಣ ಕೊಟ್ಟು ಕಳಿಸ್ತಕ್ಕಂಥ ಸಂಪ್ರದಾಯ ಇನ್ನೂ ಅದ ಇಲ್ಲಿ. ಆ ಪರಂಪರೆಯನ್ನು ಉಳಿಸ್ಕೊಂಡೋಗಿರೋ ಒಂದೊಂದು ಊರಾಗ ಏನೂ ಇಲ್ಲ, ಆ ಮಾತು ಬೇರೆ. ಆ ಪರಂಪರೆಯನ್ನು ಮಡಿವಾಳಪ್ಪ ಬೆಳೆಸ್ಕೊಂಡ್ಬಂದಾನ, ಅದನ್ನೇ ಮುಂದುವರ್ಸ್ಕೊಂಡು ಬರಲಿ ಅಂತ ಹೇಳ್ಕೊಂಡು ನಾನು ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತೇನೆ.